ಇದೀಗ ಬಿಗ್ ಬಾಸ್ ಮನೆಗೆ ಹನುಮಂತನ ತಂದೆ ಮತ್ತೆ ತಾಯಿ ಬಂದಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಆಗಿರುತ್ತೆ ಎಪಿಸೋಡ್, ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು. ಒಂದು ಫ್ಯಾಮಿಲಿ ವೀಕ್ ಆಗಿರುವಂತಹ ಕಾರಣ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳ ಮನೆಯವ್ರು ಬರ್ತಾರೆ. ತುಂಬಾ ಜನ ವೇಟ್ ಮಾಡ್ತಾ ಇದ್ರು ಹನುಮಂತನ ಮನೆಯವ್ರು ಯಾಕಿನ್ನ ಬಂದಿಲ್ಲ ಅಂತ. ಅದೇ ರೀತಿ ಇವತ್ತು ಹನುಮಂತನ ತಂದೆ ತಾಯಿ ಬಂದಿದ್ದಾರೆ. ಜೊತೆಗೆ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳಿಗೂ ಕೂಡ ತಾವು ತಮ್ಮ ಕೈಯಾರೆ ಮನೆಯಲ್ಲಿ ಮಾಡ್ಕೊ ಬಂದಿದಂತ ಒಂದು ಚಪಾತಿ ಅಥವಾ ರೊಟ್ಟಿಯನ್ನ ಸಹ ಕೊಡ್ತಾರೆ. ಎಲ್ರೂ ಕೂಡ ಸೇರಿ ಊಟವನ್ನ ಮಾಡ್ತಾರೆ. ಹನುಮಂತ ತಂದೆ ಮತ್ತೆ ತಾಯಿ ಮಾಡ್ಕೊಂಡ್ ಬಂದಿರುವಂತ ಊಟನ ಮಾಡ್ತಾರೆ. ನಿಜಕ್ಕೂ ಒಂದು ಅದ್ಭುತ ಎಪಿಸೋಡ್ ಅಂತ ಹೇಳ್ಬೋದು. ಹನುಮಂತನಿಗೆ ಫುಲ್ ಖುಷಿ ಆಗುತ್ತೆ. ಸೊ ಮೊನ್ನೆ Sudeep ಸರ್ ಮುಂದೆ ಹೇಳಿದ್ರು, ತನ್ನ ಒಂದು ತಂದೆ ಅಥವಾ ತಾಯಿ ಕಡೆಯಿಂದ ಒಂದು ವಾಯ್ಸ್ ಧ್ವನಿ ಬಂದ್ರೆ ಇನ್ನಷ್ಟು ಚೆನ್ನಾಗಿ ಆಟ ಆಡೋಕೆ ಸ್ಫೂರ್ತಿದಾಯಕವಾಗುತ್ತೆ ಅಂತ. ಅದೇ ರೀತಿ ಫ್ಯಾಮಿಲಿ ವೀಕ್ ಬಂದು ತುಂಬಾ ಚೆನ್ನಾಗಿ ಹನುಮಂತ ಈ ವಾರ ಕೂಡ ಆಟ ಆಡ್ತಾ ಇದ್ದಾರೆ. ಹನುಮಂತನ ಆಟ ನೋಡಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಸೊ ಹನುಮಂತ ಫೈನಲ್ಗೆ ಖಂಡಿತವಾಗಿಯೂ ಕೂಡ ಬರ್ತಾರೆ. ಟಾಪ್ ತ್ರೀ ಅಲ್ಲಿ ಅಥವಾ ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗಿ ಇದ್ದೇ ಇರ್ತಾರೆ. ಸೊ ನೋಡೋಣ ಏನಾಗುತ್ತೆ. ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಎಪಿಸೋಡ್ ನಲ್ಲಿ ಹನುಮಂತನ ತಂದೆ ತಾಯಿ ಬರ್ತಾ ಇದ್ದಾರೆ.